ಏನು ಗತಿ ಸಾಯದಪ್ಪ, ಏನು ಗ್ರಾಚಾರ ಕೆಟ್ಟು ನನ್ನ ಮಗಳನ್ನ ತಗೊಂಡೋಗಲ್ಲಿ ಹಾಕ್ಬಿಟ್ಟೆ. ಏನು ಮಾಡೋದೀಗ? ಇದಾರೋ ಒಂದು ಸಾಧಾರಣ ಕಡ್ಡಿಲ್ಲ ಅಂತ ನೋಡಿದ್ರೆ ಹಿಂಗೆ ಕಲ್ತ್ಕೊಂಡ್ರೆ ಇನ್ನು ಇದು ಹೋಗೋ ತನಕ ಏನಾಗಿರ್ತದ ಅಲ್ಲಿ. ಅಲ್ಲಿಗೆ ಹೋಗಿ ಮತ್ತೆ ಹೊಸೂಟಿ ಸಮ್ ಮಾಡ್ಕಿಬೇಕು ಅಂದರೆ ಆವಾಗಲಾರು ಒಬ್ಬಳೇ, ಈಗ ಜೊತೆಗೆ ಬಾಲೆದೆ, ಇಲ್ಲ ಕಳ್ಸೋದೇ ಬೇಡ ಇಲ್ಲೇ ಬಿಟ್ಕೊಳೋಣ ಅಂದರೆ ಅದು ಕೇಳ್ತದನ? ಕೇಳಲ್ಲ. ಏನು ಮಾಡಲಿ ಈಗ? ಏನು ಎಲ್ಲಾರು ಕರ್ಕೊಂಡು ಹೋಗಿ ಬಿಡಿಸ್ಕಿ ಬಂದಿದ್ರೆ ಆತಿತ್ತು, ಮದ್ದಿಗಿದ್ದೆ ಹಾಕ್ಸಿದ್ರೆ ಆತಿತ್ತೇನೋ ಅತ್ಲ. ಅದು ರಾಣ ಹೊಡೆಯ ಎಲ್ಲಿಂದ ಬಂದು ಸಿಕ್ಕದ್ನೇನು, ಎಲ್ಲಿಂದ ಬಂದು ಸಿಕ್ಕದ್ನೇನು. ಮದುವೆ ಮಾಡದೆ ಹಾಗೆ ಬಿಟ್ಕೊಂಡಿದ್ರು ನನ್ನ ಮಗಳನ್ನ ಗನಾಗಿರ್ತಿತ್ತು. ನಾನು ತಪ್ಪು ಮಾಡಿದೆ, ಯಾವಾಗ ಬಂದಳು ಇಲ್ಲೇ ಇದ್ದಿದ್ರೆ ಈಗ ಹಿಂಗೊಂದು ಬಾಲೆ ಆಗೋದಾರು ತಪ್ತಿತ್ತು, ಎಲ್ಲರೂ ಒಂದು ಜೀವನ ಆತಿತ್ತೇನು. ಈಗ ಅದನ್ನು ನೋಡ್ಕಿತದೋ ಬಾಲೆನ ನೋಡ್ಕಿತದೋ ಏನು ಮಾಡ್ತದೆ?
ಅಲ್ಲ, ನಿಮಗೆ ಎಂತ ಆಗಿದೆ ನಿಮಗೆ? ನಿನ್ನೆಯಿಂದ ನೋಡ್ತಿದ್ದೀನಿ, ಇದೇ ಥರ ಉಪ್ಪು ತಿಂದು ಕೋಳಿ ಹರ್ದಂಗೆ ಕರುಗ್ತಾ ನಿಂತ್ಕೋತೀರಲ್ಲ, ಏನಾಗ್ಯದೆ ಅಂದರೆ ಇಂಥದ್ದು ಅಂತ ಬಾಯಿ ಬಿಡಲ್ಲ. ಏನು ಮಾಡ್ಬೇಕಂತ ಮಾಡ್ಕೊಂಡಿರಿ? ಹಂಗೆ ಮನ್ಸೊಳಗೆ ಇಟ್ಕೊಂಡು ಇಟ್ಕೊಂಡು. ಅವತ್ತೇ ಡಾಕ್ಟ್ರ್ ಹೇಳಿದ್ದಲ್ಲ, ಏನಿದ್ರು ಹೇಳ್ಬೇಕು, ಹೇಳ್ಕಿಬೇಕು ಎಲ್ಲರ ಹತ್ರನೂ, ಖುಷಿ ಆಗಲಿ ಬೇಜಾರಾಗಲಿ ಅಂತ. ಎಂತ ಆತ? ಯಾರು ಎಂತ ದುಡ್ಡು ತಗೊಂಡವ್ರು ವಾಪಸ್ ಕೊಡ್ಲ ಅಂದರೆ ಕೊಡ್ತಿದ್ರೆ ಬೇಡ ಆತ್ಲಾಗ ಬಿಡಿ, ಇನ್ನು ತಿಂದು ಉದ್ಧಾರ ಆಗಿದ್ದೇ ನೋಡ್ಕೊಳ್ಳೋಣ, ಸತ್ಯದಾದರೂ ಬರ್ತದೆ, ಇಲ್ದಿದ್ರೆ ಇಲ್ಲ. ಅದಕ್ಕಾಗಿ ನೀವು ಇಷ್ಟು ಕೊರ್ಗದೆ ಅಂತಕ್ಕೆ ನೋಡೋಣ. ದೇವ್ರು ನಡ್ಸ್ಕೊಟ್ಟು ಏನು ಕಮ್ಮಿ ಆಗ್ಯದ ಈಗ?
ನೀ ಸ್ವಲ್ಪ ಸುಮ್ಮನಿರು ಮರತಿ. ದುಡ್ಡು ಕೊಟ್ಟರು ಕೊಡದೇ ಇದ್ರೆ ನಾನು ಅದಕ್ಕೆ ತಲೆ ಕೆಡ್ಸ್ಕೊಳೋದೇ ಬಿಟ್ಟೀನಿ ಈಗ. ಆದರೂ ಸತ್ಯದಾದರೆ ನೀ ಹೇಳ್ದಂಗೆ ಅವರೇ ಮನ್ಸು ಬಂದು ಕೊಡ್ತಾರೆ. ಅದಲ್ಲ, ವಿಶ್ವನಾಥ ನಿನ್ನೆ ಅವ್ರ ನೆಂಟರ ಮನೆಗೆ ಹೋಗಿದ್ನಂತೆ. ಸರಿತನ ಗಂಡಂದು ಏನೋ ಊರು ತುಂಬ ಹಾವಳೆ ಅಂತೆ, ಬೆಳಗ್ಗಿಂದ ಕತ್ಲೆ ತನಕ ಕುಡಿಯೋದೇನು, ಅದರಲ್ಲಿ ಸಾನನೇನೋ ನೋಡು ಅಂತಿದ್ದ. ಏನು ಗತಿ ಸಾಯೋದು, ಏನು ಗತಿ ಸಾಯೋದು, ಇದೇನು ಭಂಗ ಇಲ್ಲ. ಈಗ ಅದು ಶುರು ಆದರೆ ಎಂತ ಮಾಡೋದು? ನಿನ್ನೆ ಕೆಲಗೋ ನನ್ನ ಜ್ಞಾನ ಮಾಡ್ದಂಗೂ ಏನು ಮಾಡೋದು ಅಂತ ಯೋಚನೆ ಮಾಡೋದೇ ಆಗಿದೆ.
ಆ ದೇವರು ಬರೀದೆ ಹೋಗಕ್ಕೆ ಅದು ಏನು ಬರ್ದನೋ ಹಣೆ ಮೇಲೆ. ಅದು ಪಾಪ ನನ್ನ ಮಗಳು ಯಾವ ಗಳಿಗೆಲ್ಲಿ ಹುಟ್ಟದೆ ಅಂತ ನೋಡೋದು. ಖುಷಿ ಇಲ್ಲ ಅದೇ ಪಾಪ, ಅಕ್ಕ ತಂಗಿ ಗನಾಗಿ ಮಾತಾಡ್ಕೊಂಡು ಮೇಲೆ ಜೊತೆ ಆಡ್ಕೊಂಡು ಮಾಡ್ಕೊಂಡು ಖುಷಿ ಇಲ್ಲದಾರೆ. ಎಷ್ಟು ವರ್ಷ ಆಗಿತ್ತೇನೋ ಮದುವೆ ಆದ ಕೆಲ್ಗೂ ಅದಿಷ್ಟು ಖುಷಿಲಿದ್ದಿದ್ದು ನಾನು ನೋಡ್ಲ.
ಏನಂತ ಹೇಳೋದು ಇದಕ್ಕೆ, ಎಂತ ಮಾಡೋದು ಈಗ? ಸರಿ ಕೇಳಬೇಕಿತ್ತು ಕಡೆಗೆ, ಬೇರೆ ಯಾರನ್ನ ನೋಡ್ಕೊಂಡು ಹೊಟ್ಟೆ ಕಿಚ್ಚಿಗೆ ಹೇಳೋರು ಇರ್ತಾರೆ, ಇವ್ರಿಗೆ ಹಿಂಗೆ ತಂದಿಡೋಣ ಅಂತ.
ಎಂತ ತಂದಿಡ್ತಾರ ಮತ್ತೆಂತಾರ, ಸ್ವಲ್ಪ ಸುಮ್ಮನಿರು. ಇವನು ಹಣೆ ಬರ ಇದ್ದಿದ್ದೇಯೇ, ಅವ್ರು ಇವ್ರು ಹೇಳಿದ್ದೇನಲ್ಲ. ವಿಶ್ವನಾಥ್ನೇ ನೋಡಿದ್ನಂತೆ, ಅದು ಹೋಗೋಕೆ ಅಂತ ಹೋತಾದನಂತೆ. ಏನು ಬೈಕ್ ಒಂದು ಕಡೆ ಇವನೊಂದು ಕಡೆ ಅಂತೆ. ಏನನ್ನು ಎದ್ದು ಕೂರ ನಿಟ್ಟಿಲ್ಲಂತೆ. ಮಳೆ ಅಂದ್ರೆ ಆ ಥರ ಹೊಡಿತದಂತೆ. ಯಾರೋ ಫ್ರೆಂಡ್ಸ್ ಎಲ್ಲ ಬಂದು ಇದು ಮಾಡ್ತಾಯಿದ್ರಂತೆ. ಮತ್ತು ಇವ ಕಾರ್ ಗ್ಲಾಸ್ ಇಳ್ಸೋಕ್ಕೆ ಹೋಗ್ಲಂತೆ. ನಮಗೆ ಗೊತ್ತಾಗಿದೆ ಅಂತ ಅವನಿಗೆ ಗೊತ್ತಾದ್ರೆ ಇನ್ನೂ ಸಸಾರ ತಿಳ್ಕೊತಾನೆ, ಇವರಿಗೆಲ್ಲ ಗೊತ್ತಿಲ್ಲ ಅಂದ್ಕೊಂಡೇ ಇರಲಿ ಸುಮ್ಮನಿರಿ ಅಂತ, ಸುಮ್ಮನಿರು ಅಂತ ಹೇಳ್ದ ಅವನವ. ಏನು ಸುಮ್ಮನಿರೋದು ಇದನ್ನು ಕೇಳ್ಕೊಂಡು ಎಂತ ಸುಮ್ಮನಿರೋದು?
ಎಂತ ಮಾಡೋದು ಮಾರ್ರ, ಎಂತ ಮಾಡೋದೀಗ? ಏನಾರು ಒಂದು ದಾರಿ ಮಾಡಲೇಬೇಕು. ಇದು ಹೋಗೋರೊಳಗೆ ಅಲ್ಲಿ ಸಮ್ ಮಾಡಿಡ್ದೆ ಇದ್ರೆ ನನ್ನ ಮಗಳಲ್ಲಿ ಹೋಗ್ಕೊಂಡು ಏನು ಮಾಡ್ತದೆ? ಬಾಲೆ ಸಾಕಿತ್ತದೋ ಇವ್ರು ನೋಡ್ಕಿತ್ತದೋ? ನನ್ನ ಅತ್ತೆ ಅದೇನೋ ಒಂದು ಉಪ್ಪಿನ ಹುಳಿನ ಕೆಲಸ ಮಾಡ ಹಿಂಗ್ಸಲ್ಲ. ಇದ್ರ ಕೆಲಸದ ಮಧ್ಯೆ ಬಾಲೆ ನಿನ್ನ ಏನು ಮಾಡ್ತದೆ? ಹಂಗೊಂದು ಒಂದು ವರ್ಷ ಒಂದು ತುಡು ಒಂದು ಬಿಟ್ಟರೆ ಸಾಕು, ನಾ ಕರ್ಕೊಬಂದು ಬಿಟ್ಕೋತೀನಿ, ನಾ ಸಾಕ್ತೀನಿ. ಅಲ್ಲಿ ತನಕ ಇದು ಮಾಡ್ಬೇಕಲ್ಲ. ಏನಲ್ಲ, ಅವನ ಎದೆಗೆ ಎಂಥದಾರು ರಣ ಹೊಡ್ಕೊಂಡ್ಲಿ, ಅವನು ಕುಡ್ದು ಮೂರದೇ ಹೋಗಲಿ, ಕಳ್ಸಲ್ಲ ನನ್ನ ಮಗಳನ್ನ. ಒಂದು 9 ತಿಂಗಳ ತನಕ ಇಲ್ಲೇ ಬಿಟ್ಕೋತೀನಿ. ಆಮೇಲೆ ಹೆಂಗೆ ಒಂದು 2-3 ತಿಂಗಳಲ್ಲಿ ಹೋಗಿ ಹೆಂಗಾರು ಇದು ಮಾಡಿದ್ರೆ ವರ್ಷದ ಮೇಲೆ ಬಾಲೆ ಅಂತಂದು ಇಲ್ಲೇ ಬಿಟ್ಕೋತೀನಿ ನಾನು. ಅಷ್ಟೇ ಮಾಡೋದು. ಈಗ ಹೇಳೋಕ್ಕೆ ಹೋಗ್ಬೇಡಿ, ಪೂರಿತಿಗೂ ಹೇಳೋದು ಬೇಡ.
ಪೂರ್ತಿಗೆ ನಾ ಎಂತ ಹೇಳೋದು? ಅದ್ರ ಗಂಡಿಗೆ ಹೇಳ್ದೆ ಬಿಡ್ತಾನ. ಸುಮಾರು ದಿವಸ ಆಗ್ಯದಂತೆ, ಅಂದ್ರೆ ಇಷ್ಟು ಮಿಗರ್ದು ಹೋಗ್ತಿರ್ಲಂತೆ. ಬಂದು ಕೂತು ಕುಡ್ಕೊಂಡು ಮನೆಗೆ ತಗೊಂಡೋಗಿ ಇನ್ನು ಕುಡಿತಿದ್ನ, ಎಂತ ಮಾಡ್ತಿದ್ನ. ಅಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲಲ್ಲ, ಇದ್ದಿದ್ದಿದ್ರು ಕೇಳ್ತಿತ್ತು. ಮತ್ತೆ ನಾ ಅಪ್ಪ ಅಮ್ಮಗೂ ಆಗಾಗ ಇದು ಮಾಡಬೇಕು ಅನ್ನೋದೇನಿಲ್ಲ. ಏನು ಮಾಡೋದು ಅನ್ನೋದೇ ನಂಗೆ ಅವನು ಹೇಳ್ತ ಕಿಲಿಗೂ ಯಾಕೆ ಹಿಂಗೆ ಆತದಪ್ಪ ಭಗವಂತ ಅಂತ ಅದಿಷ್ಟು ಧ್ಯಾನ ಮಾಡ್ತೀನೇನ. ಮೊನ್ನೆ ನಮ್ಮ ಮನೆಗೆ ಬಂದವ ಅವನು ಹೊತ್ತಿಗೆ ಸರಿಯಾಗಿ ಹೋಗ್ಬೇಕು ಹೋಗ್ಬೇಕು ಅಂತ ಕುಣಿದಾಗಲೇ ನಾನು ಲೆಕ್ಕ ಹಾಕಿದೆ. ಏನೋ ಅದೇ ಈಗ ಬೆಸ ಕಲ್ತಾನನ್ನ ನಾನು ಹಂಗಾರೆ ಸಿಗ್ರೇಟ್ ಪಗ್ರೇಟ್ ಸೇಯ್ತಾನೆ ಏನೋ, ಸೇದ್ದರಿಗೆ ಮತ್ತೆ ಹೊತ್ತಿಗೆ ಸರಿಯಾಗಿ ಸೇಯಲೇಬೇಕು ಅಂತ ಕಾಣ್ತದಂತಲ್ಲ, ಅದಕ್ಕಾಗಿ ಇವ ಇಷ್ಟು ಗಡ್ಬಿಡಿ ಮಾಡ್ತಾನೆ ಅಂತ ಮಾಡ್ಕೊಂಡೆ. ಹಿಂಗೆ ಅಂತ ಗೊತ್ತಾಗ್ಲ. ಆದ್ರೆ ಗುಂಡು ಬಂದವನು ಸ್ವಲ್ಪ ಬಾಯಿ ಬಿಡದೆ ಹೋಗ್ಬಿಟ್ನಲ್ಲ, ಅವನಾರು ಹೇಳಬೇಕಿತ್ತು.
ಅವನಿಗೂ ಗೊತ್ತದೆಯೋ ಗೊತ್ತಿಲ್ಲ, ಹೆಂಗೆ ಹೇಳ್ತೀರಿ?
ಗೊತ್ತಿಲ್ಲದೆ ರೋಡಲ್ಲಿ ಬಿದ್ದು ಈ ಥರ ರಂಪ ಮಾಡೋ ಮನೆಗೆ ಅವ ಸರಿ ಹೋತಾನ, ಮನೆಯಲ್ಲಿ ಇದ್ದವನಿಗೆ ಗೊತ್ತಿಲ್ಲ ಇವ ಹೆಂಗೆ ಬತ್ತಾನೆ ಹೋತಾನೆ ಅಂತ.
ಹಾಂ, ಏನು ಅವನಿಗೂ ದುಡ್ಡು ಕಾಸು ಕೊಟ್ಟು ಇಲ್ಲ ಹೊಡಿತೀನಿ ಬಡಿತೀನಿ ಅಂತ ಹೇಳಿ ಹೆದರ್ಸಿಟ್ಕೊಂಡನ ಇನ್ನು ಎಂಥದ, ಯಾರ ಹತ್ರ ಹೇಳಬೇಡ ಅಂತ. ಈಗ ಕೆಲಸದವರು ಹಂಗಿದ್ದಾರೆ. ಈಗ ಅವನಿಗೂ ಒಂದು ಕೊಟ್ಟೆ ತಂದು ಕೊಟ್ಟರೆ ಆತು ಅಂತ ಸುಮ್ಮನೆ ಹಾಕಿದ್ದಾನಮ್ಮ. ಏನಾತಂತ ಅವನು ಕುಡಿದು ಮಲ್ಕಿತಾನೇನ, ಅವನಾರು ಗನಾವಿದ್ದ, ಅವನು ಏನು ಹಳ್ಳ ಹಚ್ಚಿಡ್ತಾನೇನ. ಇಲ್ಲ, ನಾನು ರಾತ್ರಿ ಎಲ್ಲ ಮಲ್ಗದಲ್ಲೇ ಧ್ಯಾನ ಮಾಡಿದೆ. ಅವೇನಾರು ಹಿಂಗೆ ಇದ್ದು ಇದಾದ್ರೆ ನಾನು ಕಳ್ಸೋದೇ ಬೇಡ, ಕಳ್ಸೋದೇ ಬೇಡ, ಇಲ್ಲೇ ಬಿಟ್ಕೊಳೋಣ ನೋಡೋಣ. ಬಂದು ಇಲ್ಲ ಕುಡಿ ಗಿಡಿಯೋದು ಬಿಟ್ಟು ನಾನು ಸೋಪ್ಸಿದ ಇರ್ತೀನಿ ಅನ್ನಂಗಿದ್ರೆ ಬಂದು ಕರ್ಕೊಂಡು ಹೋಗ್ಲಿ. ಇದೇ ಥರ ಇದ್ದ ಅಂದರೆ ಕಳ್ಸೋದು ಬೇಡ, ಕಳ್ಸೋದೇ ಬೇಡ.
ಎಂಥ ಮಾತಂತ ಆಡ್ತೀರಿ? ಏನು ಹೇಳ್ದಷ್ಟು ಸಲೀಸಾತದಂತ ಲೆಕ್ಕ ಹಾಕಿರ? ಜನ ಕೇಂಡರಿಗೆ ಅಂತ ಹೇಳದ? ಬಾಣ್ತಿ ಕಳ್ಸಲ್ಲ ಅಂತ ಕೇಂಡ್ರೆ ಏನು ಹೇಳದ್ರಿ? ಮಾರ ಸುಮ್ಮನೆ ರೀ, ಬೇರೆ ಹೆಂಗಾರು ಮಾಡು ಸಮ್ ಮಾಡಕ್ಕೆ ನೋಡೋಣ. ತಾಯಿ ಅಷ್ಟು ಕಾನೂನು ಬಿಗಿತದಲ್ಲ, ಅದ್ರ ಹತ್ರನೇ ಹೋಗಿ ಕೇಳೋಣ ಅಂತ ಕಾಣ್ತದೆ. ಹಾಗೆ ಮಾಡೋ ಸೈಯೇನು.
ಏನು ಏನು ಕೇಳೋದೇನು? ಕೇಂಡ ಕೂಡಲೇ ಹಂಗೆ ಹೇಳೋಳಾಗಿದ್ರೆ ಈಗ ಅದಕ್ಕೆ ತಿದ್ದಬೇಕು ಮಗನ ಅಂತ ಗೊತ್ತಿಲ್ಲ. ಯಾರು ಏನು ಹೇಳ್ತಾರೆ, ಯಾರು ಏನು ಹೇಳ್ತಾರೆ ಹಂಗಂತ ಹೇಳಿ ನಾನು ಗಂಟು ಕಳ್ಕೊಳಕ್ಕಾಗ್ತದನೋ? ನಾಳೆ ಹೇಳೋರು ಬರ್ತಾರ, ಏನಾರು ಹೆಚ್ಚು ಕಮ್ಮಿ ಆದರೆ ಕುಡ್ಕೊಂಡು ಬಂದು ಯಾಗಳಿಗಿಲ್ಲಿ ಏನು ಮಾಡ್ತಾನೆ ಏನು, ನಾವೇನು ಹೋಗೋಲ್ ಕಾವಲು ಕೂರಕ್ಕಾಗ್ತದ? ಸುಮ್ಮನಿದ್ದು ಬಿಡು. ನೀನು ಈ ಸತಿ ಮಾತ್ರ ಬಾಯಿ ಹಾಕಕ್ಕೆ ಬರಬೇಡ, ಬೇಡ, ಕಳ್ಸೋದು ಬೇಡ. ಆಗಲಿ ದೇವ್ರು ನಡ್ಸ್ಕೊಟ್ಟು ಒಂದು ಬಾಲೆ ಆಗಿದೆ, ಮಗಳನ್ನು ಸಾಕೊಂಡಿರ್ತದಿಲ್ಲಿ.
ಎಂಥ ಮಗಳು ಅಂತೀರಿ ಮಾರ್ರ, ದೇವ್ರು ನಡ್ಸ್ಕೊಟ್ಟು ಮಗ ಹುಟ್ಟೇನೆ, ಅದು ಸಾಕಿಂಡಿ ಇರ್ತದೆ. ಹೇಳ್ದಷ್ಟು ಸಲೀಸು ಆಗಲ್ಲ ಅಂತ ನಂಗೆ ಹೇಳ್ತೀರಿ. ಈಗ ನಿಮ್ಮ ಮಗಳು ಅಷ್ಟು ಸುಲಭಕ್ಕೆ ಮಾತು ಕೇಳ್ತದೆ ಅಂತ ಮಾಡೀರಾ? ನೀವು ಹೋಗ್ಬೇಡ ಗಂಡನ ಮನೆಗೆ, ಇಲ್ಲೇ ಇರು ಅಂದರೆ ಇರಕ್ಕೂತದ ಅದೀಗ. ಹೌದಮ್ಮ, ಮಗ ಹುಟ್ಟಾನೆ ಎಂತ ಯಾವ ಕಾಲಕ್ಕಾರ ಮಾಡ್ಕೊಂಡು ತಿಂದ್ರೆ ಅದೇ ಅಲ್ಲಷ್ಟು. ಮಂತನ ಮಗನ್ನ ನಾವಿಲ್ಲಿ ಬಿಟ್ಕೊಳಕ್ಕಾಗ್ತದನ್ರಿ? ಅಲ್ಲಿ ಕಳಿಸ್ದೆ ಯಾರು ಬೇಡ ಬಿಡಿ, ನಾ ಎಂತ ಹೇಳಲ್ಲ. ನೋಡೋಣ, ಆ ಕಾಲಕ್ಕೆ ನೋಡ್ಕೊಳಣ. ಈಗ ಏನು ಗುಲ್ ಮಾಡೋಕೆ ಹೋಗ್ಬೇಡಿ, ಪುರೋಹಿತನ ಹತ್ರನೂ ಏನು ಹೇಳಕ್ಕೆ ಹೋಗ್ಬೇಡಿ, ಸುಮ್ಮನೆ ಇದ್ಬಿಡಿ. ನೀವು ಹಿಂಗೆ ಮಕ ಸಣ್ಣ ಮಾಡ್ಕೊಂಡಿದ್ರೆ ಅವೆರಡೂ ಕೇಳೋಕೆ ಶುರು ಮಾಡ್ತಾವೆ ನನ್ನ ಹತ್ರ, ಅಪ್ಪಾಜಿ ಅಂತಕ್ಕೆ ಹಂಗಾದರೆ, ಅಪ್ಪಾಜಿ ಅಂತಕ್ಕೆ ಹಂಗಾದರೆ ಅಂತ. ನಾನು ಎಂತ ಹೇಳೋದು?
ಅಲ್ಲ, ಮಕ ಸಣ್ಣ ಮಾಡ್ಕೊಂಡು ಗೆಲು ಇರಕ್ಕದು ಹೊಟ್ಟೆ ಒಳಗಿದ್ದಿದ್ದು ಸಂಕಟ ಎಲ್ಲಿಗೆ ಹೋಗ್ತದೆ?
ಏನು ಕೊಡ್ಕೊಂಡು ರೋಡಲ್ಲೇ ಬೈಕ್ ಒಂದು ಕಡೆ ಒಂದು ಕಡೆ ಬಿದ್ದಾನೆ ಅಂತ ಹೇಳಿದ್ರೆ ಏನು ಮತ್ತೆ ಹಲರಿಯದಂತೆ. ಏನಾದ್ರು ದೋಸ್ತುಗಳಿದ್ರಲ್ಲ ಎಲ್ಲ ಹೋಗಿ ನಾವು ತೂರಾಡವೇ ಅಂತೆ. ಹೋಗೋಣ ಹೋಗೋಣ, ಇನ್ನು ಮನೆಗೆ ಹೋಗೇನೋ ಬಿಟ್ಟನೋ ಏನು ಮಾಡೇನೋ. ಈಗ ಫೋನ್ ಮಾಡೋ ಅಂತ ಹೇಳೋಣ ಅಂದರೆ ಬೇಡ ಬೇಡ ಬೇಡ, ಫೋನ್ ಮಾಡೋದು ಬೇಡ, ಏನೂ ಬೇಡ. ಅತ್ಲಾಗ ಅವ್ನು ಹೋಗೇ ಬಿಟ್ಟಿದ್ರು ಚಿಂತೆಕ್ಕಿರಲ್ಲ ನನಗೆ.
ಹಾ ಒಳ್ತು ಅನ್ನಿ, ಎಂಥ ಮಾತಂತ ಆಡ್ತೀರಿ? ನನ್ನ ಮಗಳ ಮುತ್ತೈತನನೇ ತೆಗಿಬೇಕು ಅಂತ ಮಾಡಿರಾ?
ಹೊಡ್ತು ಎಂಥದ್ದು ಬಾಯಿ ತಪ್ಪು ಹೇಳಿದೆ ಮಾರತಿ. ನನ್ನ ಹೊಟ್ಟೆ ಒಳಗೆ ಏನು ಬೀತಾದೆ ಅಂತ ನಂಗೆ ಮಾತ್ರ ಗೊತ್ತು. ಏನು ಮಾಡೋದು ಅನ್ನೋದು ಒಂದೇ ನಂಗೀಗ.
ವಿಶ್ವನಾಥ ಅಣ್ಣನೇ ಕೇಳಬೇಕಿತ್ತ, ಯಾರು ಹಿಂಗೆ ಬಿಡ್ಸರ್ ಗಿಡ್ಸರ್ ಅದಾರನು ಕೇಳಿ ನೋಡಿದ್ರೆ ಆತಿತ್ತಲ್ಲ.
ಸುಮ್ಮನೆ ಸುಮ್ಮನೆ ಇರು, ಬೇರೆ ಅಂತಾರೆ ಅಡ್ಡ ಮಾತಾಡ, ತೋರಿಸ್ ಗೊತ್ತಾದೆ.
ನೀವು ತೆಗಿರಿ ಮರತ್ಲಾಗ, ನಿಮ್ಮ ಹತ್ರ ಮಾತಾಡ್ತಾ ನಿಂತ್ಕೊಂಡ್ರೆ ಇದು ಎಂತ ಪೂರ್ವಿತ ಬಾಲಿ ಎದ್ನಾನೆ? ಎದ್ರು ಬಂದೆ ಬಂದೆ ಬಂದೆ, ನಾನೇ ಬರ್ತೀನಿ. ಎಂತ ಉಳ್ತಾ ಅದ ನಾನ? ಇಲ್ಲಪ್ಪ, ಬಾಲೇನೇ ಇಲ್ಲ, ಮಲ್ಗೆ ನಾನು. ಅಮ್ಮ ಮಗ ಇಬ್ಬರು ಗಡ್ದು ನಿದ್ರೆ ಮಾಡ್ತಾ ಇದ್ದಾರೆ, ನೀವಿಬ್ರು ಎತ್ಲಾಗ ಹೋದ್ರಿ ಅಂತಾನೆ ನಾನು ನೋಡ್ತಾ ಬಂದೆ. ಎಂತ ಮಾತಾಡ್ತಿದ್ರಿ ಅಮ್ಮ? ಹೇಳಿ ಅಪ್ಪಾಜಿ, ಎಂತ? ನಿನ್ನೆಯಿಂದ ನೀವೊಂಥರ ಡಲ್ ಇದ್ದೀರಿ. ಅದನ್ನು ಹೇಳಿ ಹೇಳಿ ಸ್ವಲ್ಪ, ನೀವು ಮಕ್ಕಳು ಹೇಳಿದ್ರೆ ಸಹಿ ಏನ? ಹೇಳ್ತಿದ್ದೀನಿ, ಕೊಟ್ಟು ದುಡ್ಡು ವಾಪಸ್ ಕೊಡ್ತಿದ್ರಿ ಎಂತ ಕಷ್ಟ ತಲೆ ಕೆಡ್ಸ್ಕಿತೀರಿ, ಸತ್ತಿದ್ದೆ ಆದ್ರೆ ಬರ್ತದೆ, ಯಾವ್ದಾರು ದೇವ್ರಿಗಿವ್ರಿಗೆ ಹೇಳ್ಕಿಣನ ಅಂತ. ಇದು ಇವರಿಗೆ ಒಂದು 20,000 ರೂಪಾಯಿ ಕೊಟ್ಟಿದ್ರು, ಒಂದು ತಿಂಗಳು ಬಡ್ಡಿನೂ ಕೊಡ್ಲಂತೆ. ಈಗ ಅಸ್ಲು ಕೊಡೋದು ಯಾಕೋ ಅನುಮಾನ ಅಂತೇಳಿ ಅದನ್ನೇ ತಲೆಗೆ ಹಚ್ಕೊಂಡಾರೆ. ಹೇಳಿದ್ದು ಭಾಷೆ ಬರ್ದಿದ್ರೆ ನಾ ಎಂತ ಮಾಡೋಕ್ಕಾಗ್ತದೆ?